ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ ಬಜಾಜ್ housing finance ನ IPO ಬಗ್ಗೆ. Bajaj housing finance around ಒಂದು 6,500 ಕ್ರೋರ್ ರುಪೀಸ್ ವರೆಗೂ ಏನ್ ಮಾಡ್ತಾ ಇದ್ದಾರೆ, ಫಂಡ್ ರೈಸ್ ನ ಮಾಡ್ತಾ ಇದ್ದಾರೆ. IPO open date September 9 ಇಂದ ಕ್ಲೋಸಿಂಗ್ ಡೇಟ್ ಬಂದ್ಬಿಟ್ಟು ಸೆಪ್ಟೆಂಬರ್ 11 ವರೆಗೂ ಇದೆ. ಅಲಾಟ್ಮೆಂಟ್ ಆಗೋದು ಇಲ್ವಂತ ಗೊತ್ತಾಗೋದು ನಮಗೆ ಸೆಪ್ಟೆಂಬರ್ 12 ಇದೆ. ಅಂದ್ರೆ ಒಂದ್ ವೇಳೆ ಅಲಾಟ್ಮೆಂಟ್ ಆಗಿಲ್ಲಪ್ಪ ಅಂದ್ರೆ ಫಂಡ್ ಏನಾಗುತ್ತೆ, ರೀಫಂಡ್ ಆಗೋದು ಸೆಪ್ಟೆಂಬರ್ 13 ಇಂದ ರೀಫಂಡ್ ಆಗ್ತಾ ಸ್ಟಾರ್ಟ್ ಆಗುತ್ತೆ. ಒಂದ್ ವೇಳೆ ಅಲಾಟ್ಮೆಂಟ್ ಆಗಿತ್ತು ಅಂದ್ರೆ ಲಿಸ್ಟಿಂಗ್ ಡೇಟ್ ಬಂದ್ಬಿಟ್ಟು ಸೆಪ್ಟೆಂಬರ್ 16 ಇದೆ. ಅಂದ್ರೆ ಈ ಸ್ಟಾಕು ಲಿಸ್ಟಿಂಗ್ ಆಗೋದು ಯಾವಾಗ, ಸೆಪ್ಟೆಂಬರ್ 16ಗೆ. ಸೊ ನಾವು ಲಿಸ್ಟಿಂಗ್ ಆಗೋದಕ್ಕಿಂತ ಮುಂಚೆ ಏನ್ ಮಾಡ್ಬೇಕಾಗತ್ತೆ, ಅಪ್ಲೈ ಮಾಡ್ಬೇಕಾಗತ್ತೆ. ಅಪ್ಲೈ ಡೇಟು 9th ಇಂದ 11th ವರೆಗೂ ಇದೆ. ಅಂದ್ರೆ ಒಂದು ಲಾಟ್ ನಾನು ಏನಾದರೂ ಬೈ ಮಾಡಬೇಕು ಅಂದ್ರೆ 214 ಶೇರ್ಸ್ನ, ಅಂದ್ರೆ 214 ಶೇರ್ಸ್ನ ನಾನು ಬೈ ಮಾಡಲೇಬೇಕಾಗತ್ತೆ. ಪರ್ ಶೇರ್ನ ವ್ಯಾಲ್ಯೂ ಬಂದ್ಬಿಟ್ಟು 66 ರುಪೀಸ್ ಇಂದ 70 ರುಪೀಸ್ ಪರ್ ಶೇರ್ ಇದೆ. ಅಂದ್ರೆ ನನ್ನ ಒಂದು ಲಾಟ್ನ ಇನ್ವೆಸ್ಟ್ಮೆಂಟ್ ಅರೌಂಡ್ ಒಂದು 14,980 ರುಪೀಸ್ವರೆಗೂ ನಾವು ನೋಡ್ಬೋದು. ಅದೇ ರೀತಿಯಾಗಿ ನಾವು ರಿಟೇಲ್ ಇನ್ವೆಸ್ಟರ್ಸ್ ಕೆಟಗರಿಯಲ್ಲಿ ಬರೋದ್ರಿಂದ ಅರೌಂಡ್ ಒಂದು 13 ಲಾಟ್ಸ್ವರೆಗೂ ನಾವೇನ್ ಮಾಡ್ಬೇಕಾಗ್ಬೋದು, ಅಪ್ಲೈ ಮಾಡ್ಬೋದು. ಅಂದ್ರೆ ಅರೌಂಡ್ ಒಂದು 2782 ಕ್ವಾಂಟಿಟೀಸ್ ಅರೌಂಡ್ ಒಂದು 1,94,000 ರುಪೀಸ್ವರೆಗೂ ನಮ್ಗೆ ನಾವೇನ್ ಮಾಡ್ಬೋದು, ಅಪ್ಲೈ ಮಾಡ್ಬೋದು. ಸೊ ಈ ಸ್ಟಾಕು ನಮಗೆ ಯಾವ ಪ್ರೈಸಿಗೆ ಲಿಸ್ಟಿಂಗ್ ಆಗುತ್ತೆ, ಅರೌಂಡ್ ಒಂದು ಲಿಸ್ಟಿಂಗ್ ಡೇಟ್ ಬಂದ್ಬಿಟ್ಟು ಏನಿದೆ, ಸೆಪ್ಟೆಂಬರ್ 16 ಇದೆ. ಅಂದ್ರೆ ಈ ಸೆಪ್ಟೆಂಬರ್ 16 ಡೇಟ್ ಅಲ್ಲಿ ಈ ಸ್ಟಾಕ್ ಯಾವ ಪ್ರೈಸ್ಗೆ ಓಪನ್ ಆಗ್ಬೋದು, 70 ರುಪೀಸ್ ಇರ್ತಕ್ಕಂಥ ಸ್ಟಾಕ್ ಪ್ರೈಸು ಅರೌಂಡ್ ಒಂದು ನಾವಿಲ್ಲಿ GMPನೂ ಕೂಡ ನಾವು ಚೆಕ್ ಮಾಡಿದ್ರೆ GMP ಏನು ಆಲ್ರೆಡಿ ಇಂಡಿಕೇಟ್ ಮಾಡ್ತಾ ಇದೆ ಅಂದ್ರೆ 134 ರುಪೀಸ್ಗೆ ಓಪನ್ ಆಗ್ಬೋದು ಅಂತ ಹೇಳ್ಬಿಟ್ಟು ಇಂಡಿಕೇಟ್ ಮಾಡ್ತಾ ಇದೆ. ಅಂದ್ರೆ ಇವತ್ತಿನ ಡೇಟ್ ಅಂದ್ರೆ 9ಗೆ ಏನಾಗ್ತಾ ಇದೆ, ಇಂಡಿಕೇಟ್ ಮಾಡ್ತಾ ಇದೆ, 134ಗೆ ಓಪನ್ ಆಗ್ತಾ ಇದೆ. ಅಂದ್ರೆ ಅರೌಂಡ್ ಒಂದು 91% ವರೆಗೂ ಏನಾಗ್ತಾ ಇದೆ, ಪಾಸಿಟಿವ್ ಅಲ್ಲಿ ಓಪನ್ ಆಗುತ್ತೆ. ಅಂದ್ರೆ 70 ರುಪೀಸ್ ಇರ್ತಕ್ಕಂಥ ಸ್ಟಾಕ್ ಪ್ರೈಸು 134 ರುಪೀಸ್ಗೆ ಓಪನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆಲ್ರೆಡಿ ಇಂಡಿಕೇಟ್ ಮಾಡ್ತಾ ಇದೆ. ಸೊ ನೀವು ಕೂಡ ಏನಾದರೂ ಈ IPOಗೆ ಅಪ್ಲೈ ಮಾಡ್ಬೇಕಂದ್ರೆ ಏನಾದರೂ ಡೌಟ್ಸ್ ಇದೆ, ನಮ್ಮ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅಥವಾ ನೀವು ಆಲ್ರೆಡಿ ಅಪ್ಲೈ ಮಾಡಿದೀರಂದ್ರೆ ಎಷ್ಟು ಕ್ವಾಂಟಿಟಿ ಒಳಗಡೆ ಅಪ್ಲೈ ಮಾಡಿದ್ದೀರ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. Thank you.